ಸ್ವಂತ ತಂದೆಯ ಬಾಯಿಂದ ಇಂಥದ್ದೊಂದು ಮಾತ್ನ ಕೇಳ್ತಾ ಇದ್ದ ಹಾಗೆ ಐರಾಕ್ ಶಾಕ್ ಆಗಿತ್ತು. ಅವಳ ತಂದೆ ಇಷ್ಟೊಂದು ಕಟುಕ ಅಂತ ಅನ್ಕೊಂಡಿರ್ಲಿಲ್ಲ. ಅವಳಿಗ್ ಒಂದು ಕ್ಷಣ ಉಸಿರು ನಿಂತೋಗೋ ತರ ಆಯ್ತು. ಸರಿಯಾಗ ಅದೇ ಸಮಯಕ್ಕೆ ಐರಾಳಿಗೆ ಹೆರಿಗೆ ನೋವು ಶುರುವಾಗಿತ್ತು. ಆ ನೋವು ತಡೆಯೋದಕ್ಕಾಗ್ದೇ ಅವಳು ಕೆಳಗ್ ಬೀಳ್ತಾ ಇರುವಾಗ ಅಪ್ಪ ಸೂರ್ಯಪ್ರಕಾಶ್ ಅವಳನ್ನ ಹಿಡ್ಕೊಂಡ. ಅರ್ಜೆಂಟಲ್ಲಿ ಅಪ್ಪ ಆಂಬ್ಯುಲೆನ್ಸ್ ಕಾಲ್ ಮಾಡಿದ್ದ. ಇದೆಲ್ಲವನ್ನ ನೋಡ್ತಾ ಇದ್ದ ಅಕ್ಷತ್ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂದ್ಕೊಂಡು ಕನಿಕರ ಇಲ್ದೆ ಅಲ್ಲಿಂದ ಹೊರಟು ಹೋಗ್ತಾನೆ. ಕತ್ಲಾಗ್ತಾ ಇದ್ದ ಹಾಗೆ ಐರಾಳಿಗೆ ನಿಧಾನವಾಗಿ ಪ್ರಜ್ಞೆ ಬರೋದಕ್ಕೆ ಶುರುವಾಗಿತ್ತು. ಮಗು ಕೂಗ್ತಾ ಇರೋ ಶಬ್ದ ಕಿವಿಗ್ ಬಿದ್ದಿದ್ದೇ ತಡ ಅವಳ ಕಣ್ಣು ನಿಧಾನವಾಗಿ ಓಪನ್ ಆಗಿತ್ತು.
ನಿಮ್ಗೆ ಅವಳಿ ಚೌಳಿ ಮಕ್ಳು ಮೇಡಮ್, ಒಂದು ಸ್ವೀಟ್ ಲಿಟಲ್ ಗರ್ಲ್, ಇನ್ನೊಂದು ಕ್ಯೂಟ್ ಬಾಯ್.
ದಂತದ ಗೊಂಬೆ ತರ ಇರೋ ಎರಡು ಮುದ್ದಾದ ಮಕ್ಕಳಿಗೆ Aira ಜನ್ಮ ಕೊಟ್ಟಿದ್ಲು. ಒಂದು ಗಂಡು, ಇನ್ನೊಂದು ಹೆಣ್ಣು. ಆ ಮಕ್ಕಳನ್ನ ನೋಡ್ತಾ ಇದ್ದಂತೆ Aira ತನ್ನೆಲ್ಲ ನೋವನ್ನ ಮರ್ತೋಗಿದ್ಲು. Aira ತನ್ನ ಮಕ್ಕಳನ್ನ ಮುದ್ ಮಾಡ್ತಾ ಹಾಗೆ ಮಲ್ಗಿದ್ಲು. ರಾತ್ರಿ ಆಗ್ತಾ ಇದ್ದಂಗೆ ಬಂದ ಒಬ್ಬ ಮುಸುಕುದಾರಿ ವ್ಯಕ್ತಿ ಅಲ್ಲಿಗ್ ಬಂದು ಮಕ್ಕಳನ್ನ ಕಿಡ್ನಾಪ್ ಮಾಡೋದಕ್ಕೆ ನೋಡ್ತಾನೆ.
ಹೇ, ಯಾರು ನೀನು? ನಿಲ್ಲು, ಬೇಡ, ನನ್ ಮಗು.
ಆ ಸಮಯದಲ್ಲಿ Aira ತುಂಬಾನೇ ಸುಸ್ತಲ್ಲಿದ್ದಿದ್ರಿಂದ ಅವಳು ಎಷ್ಟೇ ಪ್ರಯತ್ನ ಮಾಡಿದ್ರೂ ಆ ವ್ಯಕ್ತಿಯನ್ನ ತಡೆಯೋದಕ್ಕಾಗ್ಲಿಲ್ಲ. Aira ತನ್ನ ಮಗಳನ್ನ ಮಾತ್ರ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಆದ್ರೆ ಮುಸುಕುದಾರಿ ವ್ಯಕ್ತಿ Aira ಮಗನನ್ನ ಕಿಡ್ನಾಪ್ ಮಾಡುವಲ್ಲಿ ಸಕ್ಸಸ್ ಆಗಿದ್ದ. ಇಲ್ಲಿದ್ರೆ ಮಗಳಿಗೂ ಮುಂದೊಂದಿನ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯ ಐರಾಳ ಟೆನ್ಷನ್ ಅನ್ನ ಹೆಚ್ಚಿಸಿತ್ತು. ಹಾಗಿದ್ರೆ ಯಾರ ಮುಸುಕುದಾರಿ ವ್ಯಕ್ತಿ? ಅವನ್ ಯಾಕೆ ಐರಾಳ ಮಗುವನ್ನ ಮಾತ್ರ ಕಿಡ್ನಾಪ್ ಮಾಡಿದ್ದ? Aira ಮತ್ತು ಅವಳ ಮಗಳಿಗೆ ಮುಂದೆ ಏನಾದ್ರೂ ಅಪಾಯ ಕಾದಿದ್ಯಾ? ಐರಾಳ ಜೀವನದಲ್ಲಿ ಈ ತರ ಆಟ ಆಡ್ತಿರೋ ಆ ಅಜ್ಞಾತ ವ್ಯಕ್ತಿ ಯಾರು? ಎಲ್ಲ ಗೊಂದಲಗಳ ನಡುವೆ Aira ಅಲ್ಲಿಂದ ಸೀದಾ ಅತ್ತೆ ಇರುವಲ್ಲಿಗೆ ಹೊರಟೋಗ್ತಾಳೆ. ನಿಧಾನವಾಗಿ ಐರಾಳ ಜೀವನದಲ್ಲಿ ಸಂತೋಷ ಅನ್ನೋದು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿತ್ತು. ಅವಳು ತನ್ನ ಮಗಳ ಜೊತೆ ಹೊಸ ಜೀವನವನ್ನ ನಡೆಸ್ತಾ ಇದ್ಲು. ನೋಡ್ ನೋಡ್ತಾ ಇದ್ದಂಗೆ 6 ವರ್ಷ ಕಳ್ದೋಗಿತ್ತು. ಈ 6 ವರ್ಷದಲ್ಲಿ ತುಂಬಾನೇ ಚೇಂಜಸ್ಗಳಾಗಿದ್ವು. Aira ಒಬೆಸಿಟಿ ಪ್ರಾಬ್ಲಮ್ ಇಂದ ಹೊರಕ್ ಬಂದು ನಾಜುಕಾಗಿ ಸೂಪರ್ ಆಗಿ ರೆಡಿ ಆಗಿದ್ಲು. ಈಗ ಅವಳನ್ನ ಗುರ್ತಿಡಿಯೋದು ಯಾರಿಗಾದ್ರೂ ಕಷ್ಟಾನೇ. ಅಷ್ಟ್ ಮಾತ್ರ ಅಲ್ಲ, ಈ 6 ವರ್ಷದಲ್ಲಿ Aira ಒಬ್ಳು ಫೇಮಸ್ ನ್ಯೂರೋ ಸರ್ಜನ್ ಆಗಿ ಡಾಕ್ಟರ್ ಸಂಯುಕ್ತ ಶರ್ಮಾ ಆಗಿ ಬದಲಾಗಿದ್ಲು.
Aira, ಇನ್ನು ಎಷ್ಟು ದಿನ ನೀನ್ ಹೀಗೆ ಕೊರಗ್ತಾ ಇರ್ತೀಯಾ? ನೀನ್ ಮನಸ್ಫೂರ್ತಿಯಾಗಿ ನಗಾಡಿದನ್ನ ನೋಡಿ ಅದೆಷ್ಟು ದಿನ ಆಯ್ತು ಗೊತ್ತಾ? ನಿನ್ ಹಳೆ ಲೈಫಿಂದ ಹೊರಗ್ ಬರೋದಕ್ಕೆ ನೀನ್ ಎಷ್ಟು ಕಷ್ಟಪಟ್ಟಿದ್ಯಾ ಅನ್ನೋದು ನನಗ್ ಗೊತ್ತು. ನೀನು ಮೊದ್ಲಿನ Aira ಅಲ್ಲ. Now you are one of the top neuro surgeon of the city, Doctor Samyukta Sharma. You are not a helpless woman anymore. ನಿನ್ನ ನೋಡಿದ್ರೆ ನನ್ಗೆ ತುಂಬಾನೇ ಹೆಮ್ಮೆ ಆಗತ್ತೆ. ಆದ್ರೆ ನೀನ್ ಈ ತರ ಇರೋದು ನನಗ್ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ.
ಅತ್ತೆ, ಈ 6 ವರ್ಷದಲ್ಲಿ ನನ್ ಮಗ ಏನಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಪ್ಪ ಅಂತೂ ನೀನ್ ಹೇಗಿದ್ಯಾ ಅಂತ ಒಂದಿನಾನು ಫೋನ್ ಮಾಡಿ ಕೇಳಿಲ್ಲ. ಅಂದ್ಹಾಗೆ ನನ್ ಲೈಫಲ್ಲಿರೋ ಅಷ್ಟು ಮಿಸ್ಟ್ರಿ ಇನ್ನೆಲ್ಲೂ ಇರಲ್ಲ ಅನ್ಸುತ್ತೆ.
ಐರಾಳ ಅಪ್ಪ ಸೂರ್ಯಪ್ರಕಾಶ್ 6 ವರ್ಷದಲ್ಲಿ ಒಂದಿನಾನೂ ಒಳಗೆ ಕಾಲ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಬೆಳಗ್ಗೆ ಸಡನ್ ಆಗಿ ಕಾಲ್ ಮಾಡಿ,
ಹಲೋ
Aira, ನೀನ್ ಅರ್ಜೆಂಟಾಗಿ ನೆಕ್ಸ್ಟ್ ಫ್ಲೈಟ್ ಬುಕ್ ಮಾಡ್ಕೊಂಡು ಬೆಂಗಳೂರಿಗೆ ಬಾ. ತುಂಬಾನೇ ಇಂಪಾರ್ಟೆಂಟ್. ಬಂದ್ಮೇಲೆ ನಿಂಗೆಲ್ಲ ವಿಷಯ ಹೇಳ್ತೀನಿ.
ಅಲ್ಲ, ಅದು
ಅದನ್ನ ಕೇಳಿಸ್ಕೊಂಡ ಐರಾಳಿಗೆ ಟೆನ್ಷನ್ ಜಾಸ್ತಿ ಆಗಿತ್ತು. ಏನಾಯ್ತು ಅಂತ ಅತ್ತೆ ಕೇಳಿದ್ದಕ್ಕೆ,
ಡ್ಯಾಡಿ ಕಾಲ್ ಮಾಡಿದ್ರು, ನಾನು ಈಗಲೇ ಬ್ಯಾಂಗ್ಳೂರಿಗೆ ಹೋಗ್ಬೇಕಂತೆ. ಸಡನ್ ಆಗಿ ಏನಾಯ್ತೋ ಏನೋ, ತುಂಬಾನೇ ಅರ್ಜೆಂಟ್, ಅಲ್ಲಿ ಬಂದ್ಮೇಲೆ ಎಲ್ಲ ಹೇಳ್ತೀನಿ ಅಂತ ಹೇಳಿದ್ರು.
ನಿಜ ಹೇಳ್ಬೇಕಂದ್ರೆ ಐರಾಗೆ ಬೆಂಗಳೂರು ಅಂದ್ರೇನೆ ಭಯ ಹುಟ್ಸಿತ್ತು. ಯಾಕಂದ್ರೆ ಅವಳ ಲೈಫಲ್ಲಿ ನಡೆದು ಹೋಗಿದ್ದ ಕೆಟ್ಟ ವಿಚಾರಗಳು, ಹಳೆ ನೆನಪುಗಳು ಅವಳನ್ನ ತುಂಬಾನೇ ಕಾಡ್ತಿತ್ತು. ಅವಳ 6 ವರ್ಷದ ಮಗಳ ಮೇಲೆ ಇದ್ಯಾವುದರ ನೆರಳು ಬೀಳ್ಬಾರ್ದು ಅನ್ಕೊಂಡಿದ್ಲು. ಆದ್ರೆ ಇವತ್ತು Aira ಪರಿಸ್ಥಿತಿನ ಎದುರಿಸೋದಕ್ಕೆ ತಯಾರಾಗಿದ್ಲು. ಅವಳು ಇದ್ದಕ್ಕಿದ್ದಂತೆ ತನ್ನ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು
ಈ ಪ್ರಾಬ್ಲಮ್ ಇಂದ ಇನ್ನೆಷ್ಟು ದಿನ ಓಡೋಗ್ತಾ ಇರ್ತೀಯ Aira? 6 ವರ್ಷದಲ್ಲಿ ಆಗದೆ ಇರೋ ಕೆಲ್ಸನ ಈಗ ಪೂರ್ತಿ ಮಾಡೋ ಅವಕಾಶ ನಿನಗ್ ಸಿಕ್ಕಿದೆ. ಕಳ್ದೋಗಿರೋ ನಿನ್ ಮಗನ್ನ ಹೇಗಾದ್ರೂ ಮಾಡಿ ಹುಡುಕ್ಲೇಬೇಕು
ಅಂತ ಆಲೋಚಿಸ್ತಾ Aira ತನ್ನ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮಗಳ ಜೊತೆ ಬೆಂಗಳೂರು ಫ್ಲೈಟ್ ಹತ್ತಿದ್ಲು. ಫ್ಲೈಟ್ ಲ್ಯಾಂಡ್ ಆಗ್ತಾ ಇದ್ದಂಗೆ ಐರಾಳ ಫೋನ್ ರಿಂಗ್ ಆಗಿತ್ತು. Aira ಫೋನ್ ರಿಸೀವ್ ಮಾಡ್ತಾ ಇದ್ದಂತೆ ಅಪ್ಪ,
Aira, ನಿನ್ನ ಪಿಕಪ್ ಮಾಡೋದಕ್ಕೆ ಅಕ್ಷತ್ ಏರ್ಪೋರ್ಟ್ಗೆ ಬರ್ತಿದ್ದಾನೆ.
ಅಷ್ಟ್ ಮಾತ್ರ ಹೇಳಿ ಸೂರ್ಯಪ್ರಕಾಶ್ ಸುಮ್ನಾಗ್ತಾನೆ. ಸ್ವಲ್ಪ ಹೊತ್ತಿಗೆ ಪುನಃ,
ನೀನ್ ಅಕ್ಷತ್ ಜೊತೆ ಮನೆಗೆ ಬಂದ್ಬಿಡು. ಬಂದ ಮೇಲೆ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ, ಸರಿನಾ?
ಆ ಮಾತು ಐರಾಳನ್ನ ಯೋಚನೆ ಮಾಡೋ ತರ ಮಾಡ್ಬಿಡ್ತು.
ಅಕ್ಷತ್ ನನ್ನ ಪಿಕಪ್ ಮಾಡೋಕ್ ಬರ್ತಿದಾನ? ಆದ್ರೆ ಯಾಕೆ? 6 ವರ್ಷದಲ್ಲಿ ಫೋನ್ ಆಗ್ಲಿ ಮೆಸೇಜ್ ಆಗ್ಲಿ ಮಾಡ್ದೇ ಇರೋವ್ನು ಈಗ ನನ್ನೇನಕ್ ಮೀಟ್ ಆಗೋದಕ್ ನೋಡ್ತಿದ್ದಾನೆ? ಅಪ್ಪ ನನ್ನ ಹತ್ರ ಏನ್ ಹೇಳೋದಕ್ ನೋಡ್ತಿದ್ದಾರೆ? ಸರಿ ಬಾ, let's go.
ಈ ಬಗ್ಗೆ ಯೋಚನೆ ಮಾಡ್ತಾ ಏರ್ಪೋರ್ಟ್ ಎಕ್ಸಿಟ್ ಕಡೆ Aira ಹೊರಟಿದ್ಲು. ಈ ಕಡೆ ಸೂರ್ಯಪ್ರಕಾಶ್ ಹೇಳ್ದಂತೆ ಅಕ್ಷತ್ ಕೂಡ ಐರಾಳನ್ನ ಕಾಯ್ತಾ ನಿಂತಿದ್ದ.
ಈ ಆನೆ ಮರಿನ ಕರ್ಕೊಂಡು ಹೋಗೋದಕ್ಕೆ ನಾನ್ ಬರ್ಬೇಕಿತ್ತ? ಅಪ್ಪ ಹಾಕಿರೋ ಡಬ್ಬಾ ಕಂಡೀಷನ್ಸ್ಗೆ ಬೆಲೆ ಕೊಟ್ಟು ಬಂದೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಆ ರಾಹುಲ್ ಪಾಟೀಲಿ ಚಿಲ್ಲಾಗಿರ್ತಿದ್ದೆ. ಏಯ್ ಅಕ್ಷತ್, ಆ ಆನೆ ಮರಿ ಇಲ್ದೇನೆ 6 ವರ್ಷ ಆರಾಮಾಗಿದ್ದಲ್ಲ ಗುರು, ಈಗ ಮತ್ತೆ ಅವಳ ಮುಖ ನೋಡ್ಬೇಕಾ? ಏನ್ ಕರ್ಮನೋ, ಮತ್ತೆ ಎಂಟ್ರಿ ಆಗ್ತಿದ್ದಾಳೆ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.